ನಮಸ್ಕಾರ ಸ್ನೇಹಿತರೆ, 26 ನವೆಂಬರ್ 1930 ಕೆನಡಾದ ಪ್ರತಿಷ್ಠಿತ ದಿನಪತ್ರಿಕೆ the meridian ಜರ್ನಲ್ನ ಮುಖಪುಟದಲ್ಲಿ ಒಂದು ಸುದ್ದಿ ಪ್ರಕಟ ಆಗುತ್ತೆ. ಏನಂತಂದ್ರೆ ವಿಲೇಜ್ ಆಫ್ the dead ಅಂತ. ಈ ಸುದ್ದಿ ಇಡೀ ಕೆನಡಾದಲ್ಲಿ ಸಂಚಲನ ಸೃಷ್ಟಿ ಮಾಡುತ್ತೆ. ಯಾಕಂತಂದ್ರೆ ನಾರ್ತ್ ಕೆನಡಾದ ಒಂದು ಬುಡಕಟ್ಟು ಸಮುದಾಯ ಹೇಳ್ದೆ ಕೇಳ್ದೆ ರಾತ್ರೋರಾತ್ರಿ ಕಾಣೆಯಾಗಿದೆ ಅಂತ. ಸ್ನೇಹಿತರೆ, ನಾರ್ತ್ ಕೆನಡಾದ ಒಂದು ಭಾಗದಲ್ಲಿ ಅಂಜಿಕುನಿ ಅನ್ನತಕ್ಕಂಥ ಲೇಕ್ ಇದೆ. ಇದರ ತೀರದಲ್ಲಿ ಎಸ್ಕಿಮೋ ಹೆಸರಿನ ಒಂದು ಬುಡಕಟ್ಟು ಸಮುದಾಯ, ಒಂದು ಪಂಗಡ ಇತ್ತಲ್ಲಿ. ಸುಮಾರು 100ರಿಂದ 105 ಜನ ಈ ಪಂಗಡದಲ್ಲಿದ್ರು. ಹತ್ರ ಇದ್ದಂತ ಲೇಕ್ನಿಂದ ಮೀನ್ ಹಿಡಿಯೋದು ಮತ್ತು ಸಣ್ಣ ಪುಟ್ಟ ಬೇಟೆ ಮಾಡೋದನ್ನೆಲ್ಲ ಮಾಡ್ಕೊಂಡು ಅವರು ತಮ್ಮ ಜೀವನವನ್ನ ಸಾಗಿಸ್ತಾ ಇರ್ತಾರೆ. ಈ ಲೇಕ್ ಯಾವ ಪ್ರದೇಶದಲ್ಲಿದೆ ಅಂತಂದ್ರೆ, ಇಲ್ಲಿ ಎಷ್ಟೋ ಸ್ಕ್ವೇರ್ ಕಿಲೋಮೀಟರ್ ಅಷ್ಟು ಏರಿಯಾದಲ್ಲಿ ಕೇವಲ 1000 ಮಂದಿ ವಾಸ ಮಾಡ್ತಾರೆ. ಯಾಕಂತಂದ್ರೆ ಇಲ್ಲಿ ಬದುಕೋದಕ್ಕೆ ಸರಿಯಾದಂತ ವಾತಾವರಣ ಇಲ್ಲ. ದಿನ ಇಡೀ ಹಿಮ ಬೀಳ್ತಾನೆ ಇರುತ್ತೆ. ಹಾಗಾಗಿ ಇಲ್ಲಿನ ಜನ ಮೀನು ಹಿಡಿಯೋದನ್ನ ಬಿಟ್ರೆ ಬೇಟೆ ಮಾಡೋದು, ಇವು ಮಾತ್ರ ಇಲ್ಲಿದ್ದಂತ ಜನ ಮಾಡ್ತಾ ಇದ್ದಂತ ಕೆಲಸಗಳು. ಹಾಗಾಗಿ ಈ ಪ್ರದೇಶಕ್ಕೆ ಬೇಟೆಗಾರರು ಅವಾಗಿವಾಗ ಅಂತ ವಿಸಿಟ್ ಮಾಡ್ತಾ ಇರ್ತಾರೆ. ಇದೇ ರೀತಿ ನವೆಂಬರ್ 1930ರಲ್ಲಿ ಮೈ ಕೊರಿಯೋ ಚಳಿ ಇರೋ ದಿನ ಬೆಳಗ್ಗೆ ಜೋ ಲೆಬೆಲ್ಲೋ ಅನ್ನತಕ್ಕಂಥ ಬೇಟೆಗಾರ ಈ ಪ್ರದೇಶಕ್ಕೆ ಬರ್ತಾನೆ. ಅವನು ಬೇಟೆ ಮಾಡ್ತಾ ಎಷ್ಟು ಬ್ಯುಸಿ ಆಗಿರ್ತಾನೆ ಅಂತಂದ್ರೆ ಅವನಿಗೆ ಕತ್ಲೆ ಆಗೋದು ಕೂಡ ಈ ಪ್ರದೇಶದಲ್ಲಿ ಗೊತ್ತೇ ಆಗೋದಿಲ್ಲ. ಸೊ ಇವನು ಏನು ಯೋಚನೆ ಮಾಡ್ತಾನೆ ಅಂತಂದ್ರೆ, ಅಲ್ಲೇ ಇದ್ದಂತ ಎಸ್ಕಿಮೋ ಜನರ ಹತ್ರ ಇವತ್ತು ಇದ್ದು ಹೋಗುವ, ಯಾಕಂದ್ರೆ ಅವ್ರು ತುಂಬಾ ಚೆನ್ನಾಗಿ ಟ್ರೀಟ್ ಮಾಡ್ತಾರೆ ಹೊರಗಡೆಯಿಂದ ಯಾರು ಬರ್ತಾರೆ ಅವರನ್ನ ಅಂತ. ಹಾಗಾಗಿ ಅವನು ಈ ಬುಡಕಟ್ಟು ಜನಾಂಗ ಇದ್ದ ಕಡೆ ಹೊರಡ್ತಾನೆ. ಅವತ್ತು ಚಂದ್ರನ ಬೆಳಕಿದ್ದ ಹುಣ್ಣಿಮೆ ದಿನ ಆಗಿತ್ತು. ಆದ್ರೆ ದಾರಿ ಪೂರ್ತಿ ಮುಚ್ಚಿ ಹೋಗಿತ್ತು. ಸ್ನೋ ಬೀಳ್ತಾ ಇರುತ್ತೆ ಒಂದ್ ಕಡೆ, ಏನ್ ಕೂಡ ಕಾಣಿಸ್ತಾನೆ ಇರೋದಿಲ್ಲ, ಯಾವ ಶಬ್ದ ಕೂಡ ಕೇಳಿಸ್ತಾ ಇರೋದಿಲ್ಲ. ಹೀಗಾಗಿ ಅವನ ಹೆಜ್ಜೆ ಶಬ್ದ ಅವನಿಗೆನೆ ಕೇಳಿಸ್ತಾ ಇರುತ್ತೆ. ಅವನು ಈ ಮುಂಚೆ ಕೂಡ ಆ ಪ್ಲೇಸ್ಗೆ ಹೋಗಿರ್ತಾನೆ. ಆದ್ರೆ ಯಾವತ್ತು ಕೂಡ ಅವತ್ತು ರಾತ್ರಿ ಏನ್ ಎಕ್ಸ್ಪೀರಿಯನ್ಸ್ ಆಗ್ತಿದ್ದು, ಒಂಥರ ಅಬ್ನಾರ್ಮಲ್ ಆಗಿ ಎಕ್ಸ್ಪೀರಿಯನ್ಸ್ ಆಗ್ತಿತ್ತಲ್ವಾ, ಆ ಎಕ್ಸ್ಪೀರಿಯನ್ಸ್ ಅವನಿಗೆ ಇದಕ್ಕಿಂತ ಮುಂಚೆ ಯಾವತ್ತು ಕೂಡ ಆಗೇ ಇರೋದಿಲ್ಲ. ನಾರ್ಮಲ್ ಆಗಿ ಅವನು ಆ ಪ್ಲೇಸಿಗೆ ಹೋಗೋ ಟೈಮಲ್ಲಿ ಅಲ್ಲಿದ್ದಂತ ಬುಡಕಟ್ಟು ಜನರು ಸಾಕಿದ್ದ ನಾಯಿಗಳು ದೂರದಿಂದ ಏನಾದ್ರೂ ಶಬ್ದ ಆದ್ರೆ ಬೊಗಳ್ತಾ ಇರೋ ಸೌಂಡ್ ಅವನಿಗೆ ಕೇಳಿಸ್ತಾ ಇರುತ್ತೆ. ಆದ್ರೆ ಇವನು ಈ ಟೈಮ್ ಆ ಮನೆಗಳ ಹತ್ರ ಹೋದ್ರೂ ಕೂಡ ಅವನಿಗೆ ಯಾವುದೇ ರೀತಿಯಾದಂತಹ ಶಬ್ದ ಕೇಳಿಸೋದಿಲ್ಲ, ನಾಯಿಗಳು ಕೂಡ ಬೊಗಳೋದಿಲ್ಲ. ಹಾಗಾಗಿ ಅವನು ಏನೋ ಒಂಥರ ಥಿಂಕ್ ಮಾಡ್ಕೊಂಡು ಬೇಗ ನಡೆಯೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆಮೇಲೆ ಯೋಚನೆ ಮಾಡ್ತಾನೆ, ಊರ್ನವ್ರು ಎಲ್ಲಿಗೋ ಹೋಗಿರ್ಬೋದು ಅಥವಾ ಮಲ್ಕೊಂಡಿರ್ಬೋದು ಅಂತ. ಆದ್ರೆ ಹತ್ರ ಹೋಗಿ ತಲುಪಿದಾಗ ಅವನಿಗೆ ಅಲ್ಲಿದ್ದಂಥ ಮನೆಗಳಿಂದ ಹೊಗೆ ಬರ್ತಿರೋದು ಕಾಣಿಸುತ್ತೆ. ಒಳಗಡೆ ಹೋಗ್ತಾನೆ, ಶಬ್ದ ಕೂಡ ಕೇಳಿಸೋದಿಲ್ಲ, ಮತ್ತೆ ಮನೇಲಿ ಯಾರು ಕೂಡ ಇರೋದಿಲ್ಲ. ಅವನಿಗೊಂಥರ ತಲೆ ಕೆಟ್ಟ ಹಾಗೆ ಎಕ್ಸ್ಪೀರಿಯನ್ಸ್ ಆಗುತ್ತೆ. ಯಾಕಂದ್ರೆ ಇಡೀ ಜಾಗದಲ್ಲಿ ಒಬ್ಬನೇ ಒಬ್ಬ ಮನುಷ್ಯ ಕೂಡ ಇರೋದಿಲ್ಲ, ಒಂದೇ ಒಂದು ಪ್ರಾಣಿ ಕೂಡ ಇರೋದಿಲ್ಲ. ಯಾವುದೋ ಒಂದು ಮನೆಯಿಂದ ಹೊಗೆ ಬರ್ತಿರುತ್ತೆ, ಅಲ್ಲಿಗೆ ಹೋಗಿ ನೋಡಿದಾಗ ಮನುಷ್ಯರು ಇರೋದಿಲ್ಲ, ಆದ್ರೆ ಅಲ್ಲಿದ್ದಂಥ ಸೌದೆಯಿಂದ ಹೊಗೆ ಬರ್ತಾ ಇರುತ್ತೆ. ಇವನಿಗೊಂಥರ ಟೆನ್ಷನ್ ಆಗುತ್ತೆ. ಹಾಗಾಗಿ ವಾಪಸ್ ಹೊರಡೋದಕ್ಕೆ ಡಿಸೈಡ್ ಮಾಡ್ತಾನೆ. ಆದ್ರೆ ಅದೊಂದು ಮನೇಲಿ ಒಲೆ ಮೇಲೆ ಅಡಿಗೆ ಹಾಗೇನೆ ಇರುತ್ತೆ, ಆದ್ರೆ ಅದು ಸುಟ್ಟೋಗಿರುತ್ತೆ. ಆ ಮನೆಯಲ್ಲಿ ಹೆಣ್ಮಕ್ಳು ರೆಡಿ ಮಾಡ್ತಿದ್ದಂತ, ಅಂದ್ರೆ ಬಟ್ಟೆ ನೇಯ್ತಾ ಇರ್ತಾರಲ್ವಾ, ಆ ಬಟ್ಟೆ ಅದೇ ರೀತಿ ಇರುತ್ತೆ. ಆ ಬಟ್ಟೆಗೆ ಚುಚ್ಚಿದ್ದಂತ ಸೂಜಿ ಕೂಡ ಇನ್ನೇನೋ ಸ್ವಲ್ಪ ಹೊತ್ತಲ್ಲಿ ಬರ್ಬೋದು ಅನ್ನೋ ರೀತಿ ಆ ಸೂಜಿ ಕೂಡ ಅದೇ ರೀತಿ ಇರುತ್ತೆ. ಆಮೇಲೆ ಅವನಿಗೆ ಅನ್ಸುತ್ತೆ ಇಲ್ಲೇನೋ ಅಬ್ನಾರ್ಮಲ್ ಘಟನೆ ನಡೆದಿದೆ ಅಂತ. ಹಾಗಾಗಿ ಇಡೀ ಹಾಡಿಯನ್ನ ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತಾನೆ.
ಅವನು ಸರ್ಚ್ ಮಾಡೋದಕ್ಕೆ ಸ್ಟಾರ್ಟ್ ಆದ್ಮೇಲೆ ಅವನಿಗೆ ಹಗ್ಗದಲ್ಲಿ ಕಟ್ಟಿ ಹಾಕಿದ್ದಂತ ನಾಯಿಗಳು ಕಾಣಿಸುತ್ತೆ. ಆದ್ರೆ ಆ ನಾಯಿಗಳು ಅಲ್ಲೇ ಹಸಿವಿನಿಂದ ಸತ್ತೋಗಿರುತ್ತೆ. ಇದನ್ನೆಲ್ಲ ನೋಡಿ ಅವನಿಗೆ ತುಂಬಾ ಹೆದರಿಕೆ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾಕಂತಂದ್ರೆ ಅಲ್ಲಿನ ಜನ ಎಲ್ಲಿ ಹೋದ್ರು ಕೂಡ ಅವರ ನಾಯಿಗಳನ್ನ ಜೊತೆಗೇನೆ ಕರ್ಕೊಂಡು ಹೋಗ್ತಾರೆ. ಇವತ್ತು ನಾಯಿಗಳಿಲ್ಲಿ ಸತ್ತು ಬಿದ್ದಿದ್ದಾವೆ ಅಂತ ಗೊತ್ತಾದಾಗ ಇಲ್ಲೇನೋ ವಿಚಿತ್ರವಾದ ಘಟನೆ ನಡೆದಿದೆ ಅಂತ ಅಬ್ಸರ್ವ್ ಮಾಡ್ತಾನೆ. ಆಮೇಲೆ ಅವನು ಅಲ್ಲಿಂದ ಟೆಲಿಗ್ರಾಫ್ ಆಫೀಸ್ಗೆ ಬರ್ತಾನೆ. ಬಂದು ರಾಯಲ್ ಕೆನಡಿಯನ್ ಮೌಂಟೆಡ್ ಪೊಲೀಸ್ಗೆ ಸಂದೇಶವನ್ನ ಕಳಿಸ್ತಾನೆ. ನೆಕ್ಸ್ಟ್ ಡೇ ಪೊಲೀಸ್ ಬರ್ತಾರೆ, ಆ ವಿಲೇಜ್ಗೆ ವಿಸಿಟ್ ಕೊಡ್ತಾರೆ. ಆಮೇಲೆ ಅವ್ನು ಏನ್ ಹೇಳಿದ್ನೋ ಅದು ಯಾವುದು ಕಟ್ಟುಕತೆ ಅಲ್ಲ, ಎಲ್ಲ ನಿಜ ಅಂತ ಗೊತ್ತಾಗುತ್ತೆ. ಪೊಲೀಸ್ನವ್ರಿಗೆ ಅನ್ಸುತ್ತೆ ಯಾರೋ ಯುದ್ಧ ಮಾಡಿ ಇವ್ರನ್ನೆಲ್ಲ ಕೊಂದಾಕಿದ್ದಾರೆ ಅಂತ. ಆದ್ರೆ ಅಲ್ಲಿ ಯಾವುದೇ ರೀತಿಯಾದಂತಹ ರಕ್ತದ ಕಲೆಗಳು ಇರೋದಿಲ್ಲ, ಯಾವುದೇ ಸಾಮಾನುಗಳು ಕೂಡ ನಾಶವಾಗಿದ್ದ ರೀತಿ ಕಾಣಿಸೋದಿಲ್ಲ. ಯಾವ ವಸ್ತುಗಳು ಯಾವ ಪ್ಲೇಸ್ನಲ್ಲಿ ಇರ್ಬೇಕಿತ್ತು ಅದದೇ ಪ್ಲೇಸ್ನಲ್ಲಿದೆ, ಬಟ್ ಮನುಷ್ಯರು ಮಾತ್ರ ಕಾಣಿಸ್ತಾ ಇರೋದಿಲ್ಲ. ಆಮೇಲೆ ಅವರೊಂದು ಸರ್ಚ್ ಆಪರೇಷನ್ ನ ಕಂಡಕ್ಟ್ ಮಾಡ್ತಾರೆ. ಇದರಲ್ಲಿ ಅವರು ಒಂದನ್ನ ನೋಟಿಸ್ ಮಾಡ್ತಾರೆ. ಏನಂತಂದ್ರೆ ಅವರೆಲ್ಲರ ಮನೆಗಳ ಮೇಲೆ ಹಿಮ ಬಿದ್ದಿರುತ್ತೆ, ಆದ್ರೆ ಯಾವುದೇ ರೀತಿಯಾದಂತಹ ಹೆಜ್ಜೆ ಗುರುತುಗಳು ಅಲ್ಲಿ ಕಾಣಿಸ್ತಾ ಇರೋದಿಲ್ಲ. ಕೇವಲ ಆ ಬೇಟೆಗಾರ ಹಿಂದಿನ ದಿನ ಏನು ಓಡಾಡಿರ್ತಾನೆ ಅದರ ಹೆಜ್ಜೆ ಗುರುತುಗಳು ಮಾತ್ರ ಕಾಣಿಸ್ತಾ ಇರುತ್ತೆ. ಆಮೇಲೆ ಆ ಜನರ ದೋಣಿಗಳು ಕೂಡ ನದಿಯ ದಡದಲ್ಲೇ ಅದೇ ರೀತಿ ಇರುತ್ತೆ. ಯಾರಾದ್ರೂ ನದಿಯನ್ನ ದಾಟಿ ಆ ಕಡೆ ಹೋಗ್ಬೇಕಂತಂದ್ರೂ ಕೂಡ ಆ ದೋಣಿಗಳು ಅಲ್ಲೇ ಇದೆಯಲ್ಲ, ಅವ್ರಿಗೆ ಇನ್ನೂ ಕೂಡ ಕನ್ಫ್ಯೂಸ್ ಉಂಟಾಗ್ತಾ ಇರುತ್ತೆ. ಯಾರಾದ್ರೂ ಹೊರಗಿಂದ ಬಂದು ಅವರನ್ನ ಕೊಂದಾಕಿ ನದಿನಲ್ಲಿ ಬಿಸಾಕಿದ್ರ ಅಂತ ಯೋಚನೆ ಮಾಡಿದ್ರೆ ಅವರ ಮೃತದೇಹಗಳು ಆ ನದಿಯಲ್ಲಿ ಕಾಣಿಸೋದೇ ಇಲ್ಲ. ಯಾವ್ದಾದ್ರೂ ಒಂದು ಬಾಡಿ ಆದ್ರೂ ಮೇಲ್ಗಡೆ ಬಂದು ತೇಲ್ತಾ ಇರ್ಬೇಕಿತ್ತಲ್ವಾ ಅಂತ ಯೋಚನೆ ಮಾಡ್ತಾರೆ. ಆಮೇಲೆ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡೋ ಟೈಮ್ನಲ್ಲಿ ಅವ್ರಿಗೆ ಅನ್ಸುತ್ತೆ, ಇದು ಆ ಬೇಟೆಗಾರ ಬರೋದಕ್ಕಿಂತ 8 ದಿನಕ್ಕೆ, ಕನಿಷ್ಠ 8 ದಿನಕ್ಕಿಂತ ಮುಂಚೆನೆ ಇದೆಲ್ಲ ನಡೆದೋಗಿದೆ, ಇವರೆಲ್ಲ ಕಾಣೆ ಆಗಿದ್ದಾರೆ. ಯಾಕಂತಂದ್ರೆ ನಾಯಿಗಳು ಕೇವಲ ಒಂದೆರಡು ದಿನ ಹಸಿವಿನಿಂದ ಸಾಯೋದಿಲ್ಲ. ಸೊ ಈ ರೀತಿ ನಾಯಿಗಳು ಹಸಿವಿನಿಂದ ಸಾಯ್ಬೇಕು ಅಂತಂದ್ರೆ ಅಟ್ಲೀಸ್ಟ್ ಅವರಿಗೆ ಒಂದು ವಾರ ಆದ್ರೂ ಬೇಕು. ಹಾಗಾಗಿ ಇವರೊಂದು 7-8 ದಿನದ ಹಿಂದೆನೆ ಈ ಜಾಗದಿಂದ ಕಾಣೆಯಾಗಿದ್ದಾರೆ ಅಂತ ಪೊಲೀಸರು ಬರ್ಕೊಳ್ತಾರೆ. ಆಮೇಲೆ ಆ ಮನೆಯಲ್ಲಿ ಕಂಡು ಬಂದಂತ ಹೊಗೆ ಏನಿತ್ತು ಅದು ಸೌದೆ ಉರ್ದಾದ್ಮೇಲೆ ಆ ಹೊಗೆಯಿಂದ ಸುಮಾರು ಹೊತ್ತು ಗಂಟೆ ಹೊಗೆ ಬರ್ತಾ ಇರುತ್ತಲ್ವಾ, ಆ ರೀತಿ ಬರ್ತಾ ಹೊಗೆಯನ್ನ ಈತ ನೋಡ್ ಹೋಗಿದ್ದ ಅಂತ ಪೊಲೀಸರು ಇದನ್ನೆಲ್ಲ ನೋಟಿಸ್ ಮಾಡ್ತಾರೆ. ಆಮೇಲೆ ತುಂಬಾ ದಿನ ಈ ಕೇಸ್ನ ಬಗ್ಗೆ ಇನ್ವೆಸ್ಟಿಗೇಷನ್ ಮಾಡಿದ ಬಳಿಕ ಪೊಲೀಸ್ನವರು ಇದನ್ನ ಅನ್ಸಾಲ್ವ್ಡ್ ಕೇಸ್ ಅಂತ ದಾಖಲಿಸಿಕೊಳ್ತಾರೆ. ಸುಮಾರು 50 ವರ್ಷಗಳಾದ್ಮೇಲೆ ಅಂದ್ರೆ 1984ನೇ ಇಸ್ವಿನಲ್ಲಿ ರೋಜರ್ ಬೋರ್ ಅಂಡ್ ನೈಗಲ್ ಅನ್ನತಕ್ಕಂಥವ್ರು ಒಂದು ಆರ್ಟಿಕಲ್ ಅನ್ನ ಬರೀತಾರೆ. ಆಮೇಲೆ ಇವರಿಬ್ರು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಆ ಪ್ಲೇಸಿಗೆ ಹೋದಾಗ ಅಲ್ಲಿದ್ದಂತ ಇಬ್ರು ಬೇಟೆಗಾರರನ್ನ ಇವರಿಬ್ರು ಮೀಟ್ ಆಗ್ತಾರೆ. ಸೊ ಅವರನ್ನ ಕೇಳಿದಾಗ ಅವ್ರು ಹೇಳ್ತಾರೆ, ನಾವು ಬೇರೆ ವಿಚಿತ್ರ ರೀತಿಯ ಒಂದು ವೆಹಿಕಲ್ಗಳು ಇಲ್ಲಿಗೆ ಬರೋದನ್ನ ನೋಡಿದ್ವಿ ಅಂತ ಅವ್ರು ಹೇಳಿದ್ದನ್ನ ದಾಖಲಿಸಿಕೊಂಡ್ಮೇಲೆ ಇವರು ಏಲಿಯನ್ಸ್ಗಳು ಬಂದು ಈ ಬುಡಕಟ್ಟು ಜನಾಂಗದವರನ್ನ ಎತ್ಕೊಂಡು ಹೋಗಿರ್ಬೋದು ಅಂತ ಆರ್ಟಿಕಲ್ ಬರೀತಾರೆ. ಆದ್ರೆ ಇದಕ್ಕೆ ಸರಿಯಾದಂತ ಎವಿಡೆನ್ಸ್ ಇವರಿಬ್ಬರ ಹತ್ರ ಕೂಡ ಇರೋದಿಲ್ಲ. ಹಾಗಾಗಿ ಈ ಆರ್ಟಿಕಲ್ ಕೂಡ ರಿಜೆಕ್ಟ್ ಆಗುತ್ತೆ. ಈ ಘಟನೆ ನಡೆದು ಸುಮಾರು 100 ವರ್ಷ ಆಗೋದಿಕ್ಕಾಯ್ತು, ಇನ್ನೂ ಕೂಡ ಇದು ಅನ್ಸಾಲ್ವ್ಡ್ ಆಗಿಯೇ ಇದೆ. ಹಾಗಾದ್ರೆ ಆ ಜನ ಎಲ್ಲಿ ಹೋದ್ರು ಗೊತ್ತಾ? ಸ್ನೇಹಿತರೆ, ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದೇ ರೀತಿ ನಿಮ್ಮ ಫ್ರೆಂಡ್ಸ್ಗೆ ಕೂಡ ಶೇರ್ ಮಾಡಿ. ಧನ್ಯವಾದಗಳು. ಜೈ ಹಿಂದ್.